ಅಮ್ಮ, ಅಮ್ಮ, ಅಮ್ಮ,
ಯಾರು? ಓ, ಏನಪ್ಪ ರಘು?
ಆಂಟಿ ಎಲ್ಲಿ ನಮ್ಮಮ್ಮ?
ಇವತ್ತು ರೂಪ ಶ್ರೀಮಂತ ಅಲ್ಲ, ಅಲ್ಕೋಗೊಳ್ಳೆ. ಯಾಕ ನೀನು ಹೋಗಿಲ್ಲ?
ಆಂಟಿ ತುಂಬ ತಲೆನೋಯ್ತೈತೆ, ಒಂದು ಲೋಟ ಕಾಫಿ ಮಾಡಿಕೊಡಿ.
ಅಯ್ಯೋ, ನಾನು ಇವಾಗ ಕಾಪಿ ಮಾಡ್ಕೊಂಡು ಕುಡಿಯೋಣ ಅನ್ಕೊಂಡಪ್ಪ. ನೋಡಿದ್ರೆ ಹಾಲು ಇಲ್ಲ, ಕಾಫಿ ಪುಡಿನೂ ಇಲ್ಲ, ಸಕ್ಕರೆನೂ ಇಲ್ಲ. ಹ್ಞೂ, ಒಂದು ವಾರದಿಂದ ನಿಮ್ಮ ಚಿಕ್ಕಪ್ಪನ ಕೇಳ್ತಾನೇ ಇದ್ದೀನಿ, ತಕೊಂಬಂದು ಕೊಡೇ ಇಲ್ಲ. ಹಂಗೆ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ.
ಹಾಲಿಲ್ಲ, ಕಾಫಿ ಪುಡಿ ಇಲ್ಲ, ಸಕ್ಕರೆ ಇಲ್ಲ ಅಂತ ಹಂಗೆ ಹೆಂಗೆ ಕಾಫಿ ಮಾಡ್ಕೊಂಡು ಕುಡಿತೀರಾ?
ಹಂಗೆ ಅಂದರೆ ಒಂದು ಸ್ಟವ್ ಮೇಲೆ ಕೈ ಬಟ್ಲಿಕ್ಕೋದು, ಒಂಚೂರು ಹಾಲು ಹಾಕೋದು, ಅದಕ್ಕೆ ನೀರು ಹಾಕೋದು, ಅದು ಕುದ್ದಿದ್ದಾದ್ಮೇಲೆ ಕಾಫಿ ಪುಡಿ ಅಷ್ಟು ಅದ್ರಕ್ಕೆ ಹಾಕೋದು, ಆಮೇಲೆ ಸಕ್ಕರೆ ಹಾಕೋದು. ಹ್ಞೂ, ಹಂಗೆ ಮಾಡ್ಕೊಂಡು ಕುಡಿತಾನೇ ಇದ್ದೀನಿ. ಹೇಳ್ತಾನೇ ಇದ್ದೀನಿ ತಕೊಂಬ ಅಂತ, ತಕೊಂಬರಿಲ್ಲ. ನಾನೇನು ಮಾಡ್ಲಪ್ಪ?
ನಂಗೂ ಹಂಗೆ ಮಾಡ್ಕೊಂಡು ಹೋಗ್ರಿ.
ಅಯ್ಯೋ, ನನಗೆ ಮಾತ್ರ ಹಂಗೆ ಮಾಡ್ಕೊಳಕ್ಕಾಗೋದಪ್ಪ, ನಿಮ್ಗೆಲ್ಲ ಮಾಡೋಕ್ಕಾಗಲ್ಲ. ಬರ್ಲಿರು ನಿಮ್ಮ ಅಪ್ಪನ ನಿಮ್ಮ ಅಮ್ಮನ, ಸಕ್ಕರೆ ಕಾಫಿ ಪುಡಿ ಹಾಲು ಎಲ್ಲ ತರ್ಸೋಣ. ತರಿಸ್ಬಿಟ್ಟು ಮಾಡ್ತೀನಿ ಎಲ್ಲಕ್ಕೂ. ನಿನ್ ಕಡೆ ಅಷ್ಟು ಕೊಡ್ತೀನಿ, ನಾನು ಅಷ್ಟು ಕುಡಿತೀನಿ, ನಿಮ್ಮ ಅಮ್ಮನ ಅಷ್ಟು ಕೊಡ್ತೀನಿ, ನಿಮ್ಮ ಅಪ್ಪನ ಅಷ್ಟು ಕೊಡ್ತೀನಿ. ಹ್ಞೂ, ಎಲ್ಲರೂ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಮಾತಾಡೋಣ ಕಷ್ಟ ಸುಖ.
ಅಯ್ಯೋ, ಈ ಅಮ್ಮನೇನು ಒಂದು ಲೋಟ ಕಾಫಿ ಕೇಳಿದ್ರು ಇಷ್ಟು ಮಾತ್ರ ಕೇಳ್ತಾವಳೆ. ಹಾಂ ಆಂಟಿ,
ಏನಪ್ಪ ರಘು, ಏನು?
ಏನು ಮಾಡಿದ್ದೀರಾ ಅಡುಗೆ?
ಬೆಳಗ್ಗೆ ಮೊಳಕೆ ಹುಳಿ ಕಾಳು ಸಾರು ಮಾಡಿದ್ನಿ. ಇವಾಗ ಅದೇ ರಷ್ಟದೆ, ಕಾಳೆಲ್ಲ ಹಾಕೊಂಬಿಟ್ಟಿದ್ರಿ, ಬರೀ ನೀರು ಸಾರೇ ಅದೇ. ಹ್ಞೂ, ಬೆಳಗ್ಗೆ ಮಾಡಿರೋದು ಹಿಟ್ಟು ಒಂದೆರಡು ಮುದ್ದೆ ಹಿಟ್ಟದೆ.
ಅನ್ನ ಮಾಡಿಲ್ವಾ ಆಂಟಿ?
ಅನ್ನನ ಮಾಡಿದ್ರಿ. ಹ್ಞೂ, ಎಲ್ಲ ಖಾಲಿ ಆಗೋಯ್ತು. ಅನ್ನ ಇದ್ರೆ ಯಾರು ಹಿಟ್ಟು ತಿನ್ನಲ್ಲಪ್ಪ. ಹಿಟ್ಟು ಒಂದು ಮುದ್ದೆ ಅದೇ ಇಕ್ಕೊಂಬಂದು ಕೊಡ್ಲಾ? ನೀರು ಸಾರ್ಗೂ ಹಿಟ್ಟಿಗೂ ಚೆನ್ನಾಗಿರ್ತದೆ, ತಿನ್ನು.
ಬೇಡ ಬಿಡ್ರಿ.
ಆಯಿತು, ನೀನು ಇಷ್ಟಪ್ಪ, ಹೇಳೋದು ಹೇಳಿದ್ದೀನಿ. ಬೇಡ ಅಂತಂದ್ರೆ ನಾನು ಬಲವಂತ ಮಾಡಕತ್ತದ? ನೀನು ಎಳೆ ಮಗುವ ಕಂಕಳಾಗ ಹಾಕೊಂಡು ಅಗೋಗೋಗೋ ಚಂದಮಾಮನಲ್ಲವನೇ, ಅಗೋಗೋ ನಕ್ಷತ್ರ ಅಲ್ಲದೆ, ಅಗೋಗೋ ನಿಮ್ಮ ಅಮ್ಮನ ಬರ್ತಾವಳೆ, ಅಗೋಗೋ ನಿಮ್ಮ ಅಪ್ಪನ ಬರ್ತಾವನೆ ಅಂತ ಹೇಳಿ ನಿಂಕ ತಿನ್ಸಕ್ಕ? ಹಾಂ ಸರಿ, ಕೂತ್ಕ.
ಅಯ್ಯೋ, ಈ ಅಮ್ಮನೇನಪ್ಪ ನಾನು ಕೇಳೋದು ಒಂದು ಮಾತು ನೂರು ಮಾತು ಮಾತಾಡ್ತಾಳೆ. ಹಾಂ, ಎಷ್ಟು ಮಾತು ಮಾತಾಡ್ತಾಳೆ ಈ ಅಮ್ಮನ? ಲೇ ಇದ್ಯಾಕ ಶ್ರೀಮಂತಕ್ಕೆ ಹೋಗ್ತೀರಾ, ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಹಾಂ, ನನಗೇನೋ ಹೋಗೋಕೆ ಇಷ್ಟ ಇಲ್ಲಪ್ಪ, ಅದಕ್ಕೆ ಹೋಗಿಲ್ಲ ನಾನು. ಅದ್ಯಾಕೆ ಇಷ್ಟ ಇಲ್ಲ? ಹೌದು, ನೀನು ಯಾಕೆ ಹೋಗಿಲ್ಲ? ಅದೇನೋ ಅವ್ರ ಮನೆ ಹತ್ರಕ್ಕೆ ಹೋಗೋ ರೂಢಿ ಇಲ್ಲ, ನಾನು ಹೋಗಿಲ್ಲ. ನೀವು ಅಮ್ಮನೆಲ್ಲ ಹೋಗೋರೆ, ನೀನು ಹೋಗ್ಬೇಕಾಗಿತ್ತಾನೆ? ರೂಪಕ್ಕೆ ಸಂತೋಷ ಆಗುತ್ತಲ್ಲ ನಮ್ಮ ಅಣ್ಣ ಬಂದವನೆ ಅಂತ. ಇಲ್ಲ ಇಲ್ಲ, ನಾನು ಹೋಗಲ್ಲಪ್ಪ, ನಂಗೆ ಅವ್ರಿಗೆ ಸೆಟ್ ಆಗಲ್ಲ, ನಾನು ಹೋಗಲ್ಲ. ಅದೇ ನೀ ದಿಕ್ಕಿತಂಗೆ ಇಲ್ಲಿಗೆ ಬಂದಿದ್ಯಾ, ಏನು ಸಮಾಚಾರ? ಈಗ ನಮ್ಮ ಮನೆಗೆ ನಾನು ಬರಬಾರ್ದೇನಾ? ಬರಬಾರ್ದು ಅಂತೇಳಿ ಎಲ್ಲಾದ್ರೂ ದೇಶಾಂತರ ಹೋಗ್ಬಿಡ್ತೀನಿ. ಏನನ್ನ ಕೇಳಿದ್ರೆ ಹಿಂಗೆ ಮಾತಾಡ್ತೀಯ ನೋಡು. ಏನು ಎಂದೂ ಇಲ್ಲಲ್ಲ, ಇವತ್ತು ಬಂದಿದೆಯಲ್ಲ, ಏನಪ್ಪ ಸಮಾಚಾರ ಅಂತ ಹೇಳಿದ್ನಿ, ಕೇಳಿದ್ನಿ. ಅದ್ರಾಗ ಏನು ತಪ್ಪು? ಯಾವಾಗ ಹದಿನೈದು ದಿವ್ಸಕ್ಕೋ ಇಪ್ಪತ್ತು ದಿವ್ಸಕ್ಕೋ ಒಂದ್ಕಿತ ಹಂಗೆ ಬಂದು ಹಂಗೆ ಓಡಾಡ್ಕೊಂಡು ಹೋಗ್ತೀಯ, ಮನೆ ಒಳಕ್ಕೆ ಬರಲ್ಲ, ಬಾಗ್ಲಾಗ ಮಾತಾಡ್ಕೊಂಡು ಹೊರಟೋತೀಯ. ಇನ್ಮೇಲೆ ನಾನು ಅವ್ರ ಮನೆಗೆ ಹೋಗಲ್ಲ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ. ಏಕ ಏನಾಯ್ತು? ಏನಾಯ್ತು? ಏನೋ ಮಾಡ್ಬಿಟ್ಟು ಬಂದೆ? ನಾನು ಏನು ಮಾಡ್ಬಿಟ್ಟು ಬಂದಿಲ್ಲ, ನಾನು ಇನ್ಮೇಲೆ ಅಲ್ಲಿರಲ್ಲ ಅಷ್ಟೇ. ಇನ್ನೆಲ್ಲಿರ್ಬೇಕಂತಿದ್ಯಾ? ಇನ್ನೆಲ್ಲಿರ್ಬೇಕಂತಿದ್ಯಾ? ಲೇ ಬಳಿ ಮಗನೇ, ಯಾಕೋ ದುರಂಕಾರ ಜಾಸ್ತಿನೇ ನನ್ಗ? ನಾನು ಈ ನಡುವೆ ನೋಡ್ತಾ ಇದ್ದೀನಿ, ಬಾರಿ ಬಾರಿ ಮೆರಿತಾ ಇದೀಯಾ, ಏನು ನಿನ್ನ ಸಮಾಚಾರ? ಹಾಂ, ಅಲ್ಲ ಇಲ್ಲೇನು ಸಿಗ್ತದೆ ನಿನ್ಕ? ಮಣ್ಣಾಗಡ್ಡೆ ಏನೋ ಸಿಗ್ತದೆ ನಿನ್ಕ ಇಲ್ಲೇ? ನಾವೇನೋ ವಯಸ್ಸಾದವರು ಏನೋ ಒಂದು ಚೂರು ತಿನ್ಕೊಂಡು ಕಾಲು ಹಾಕ್ತಾ ಇದ್ರಿ, ಇಲ್ಲಿ ಬಂದು ನಮ್ಮ ನಮ್ದು ಯಾರು ಮಾಡ್ಬೇಕಂತಿದ್ಯೇನೋ? ಹಾಂ, ಹೋಗ ಎತ್ತು, ಫಸ್ಟ್ ಹೋಗಿ ನಿನ್ನ ಮನೆ ನೀನು ಸೇರ್ಕೊ ಹೋಗೋ.
ಶಾನ್ ಬೋಗ್ರ ಅಳಿ ಅಂತಂದ್ರೆ ಹೆಂಗಿರ್ಬೇಕು ಗೊತ್ತಾಗಿ. ಏನ ನಿಂದು ಚಿಲ್ಲರೆ ಕೆಲ್ಸಗಳು? ಹಾಂ, ಮಾತಾಡು. ಓ, ಆ ಮನೆಗೆ ಯಾರು ನನಗೆ ಬೆಲೆ ಕೊಡಲ್ಲ, ನಾನು ಹೋಗಲ್ಲ. ಬೆಲೆ ಯಾಕೆ ಕೊಡಲ್ಲ? ಏನಂತ ಕೆಲಸ ಮಾಡಿದ್ಯಾ ನೀನು? ಅವ್ರು ಬೆಲೆ ಕೊಡ್ತೀರ ಅಂತದ್ದು?
ಅಯ್ಯೋ ಬಾಬಾ, ಎಷ್ಟು ನಿಧಾನ ಮಾತಾಡು, ನಾನು ನಿಂತೋತಾ ಇದ್ದೀನಿ. ಏನು ಅಪ್ಪನ ಮಗನ ಕೂತ್ಲಿಕ್ತಾ ಇದ್ದೀರಿ? ಹಾಂ, ಏನೋ ಬಂದವನು ಹೇಳು, ಮನ್ಸಿಗೆ ಬೇಜಾರು ಮಾಡ್ಕೊಂಡು ಹೋತಾನೆ. ನಿಧಾನಗ ಮಾತಾಡ್ರಿ, ನಿಧಾನಗ. ಹ್ಞೂ, ನಾನು ಮಲ್ಕೊಬೇಕು.
ಮಾತಾಡು, ಮಾತಾಡ್ಬೇಕು, ಮಾತಾಡು. ಜನ ಎಲ್ಲ ನನ್ನನ್ನು ಬೇಕೊಬೇಕು, ಇನ್ನೇನು ಹೇಳ್ಕೊಟ್ಟವನು ಅಂತ. ಎಲ್ಲ ಕೊಟ್ಟವನಲ್ಲ, ಇನ್ನೇನು ನಿನ್ಗೆ ಬಂದಿರೋದು ಬದುಕು? ಏನು ಕೊಟ್ಟವನೆ? ಏನು ಕೊಟ್ಟವನ ಹೇಳ? ಯಾಕೆ ನೀನು ಗಂಡಸಲ್ಲ? ಗಂಡಸಲ್ಲೇನಾ? ಕೊಟ್ಟಿರೋದಕ್ಕೆ ಸಂಪಾದನೆ ಮಾಡ, ಮೈ ಬಗ್ಸಿ ದುಡಿಯಾ? ಹಾಂ? ಓ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ನೀನು ಇಲ್ಲಿರ್ಬೇಡ ಅಂತೇಳಿ ನಾನು ಎಲ್ಲಾದ್ರೂ ದೂರ ಹೊರಟೋತೀನಿ. ನೀನು ಇಷ್ಟು ಮಾಡಿ ಬಂದಿರೋ ನೀನು ಅವ್ರ ಕೆಲಸ ಕಿತ್ಕೊಂತೀರ, ಏನೋ ಮಾಡ್ತಾರೆ? ಕೆಲಸ ಕಿತ್ಕೊಂಡ್ರೆ ಏನು ಮಾಡ್ತೀಯ ನೀನು? ಅದೇನು ಕಿತ್ಕೊಂಡ್ಬಿಡ್ತಾರೆ ಕೆಲಸ? ಹೆಂಗಪ್ಪ ಕಿತ್ಕೊಂತಾರೆ ಕೆಲಸ? ಇದಾಗ್ದಿದ್ದ ಕೆಲಸ, ಗೌರ್ಮೆಂಟ್ ಕೆಲಸ, ಮಾಮೂಲಿ ನಾರ್ಮಲ್ ಕೆಲಸ ಎಲ್ಲ ಹೋಗಿದ ತಕ್ಷಣ ಅವ್ರು ಕಿತ್ತು ಬಿಸಾಕಕ್ಕೆ. ಏನಾದರೂ ಮಾಡ್ಕೊಂಡು ಆಳ್ ಬಿತ್ತು ಹೋಗಪ್ಪ. ಹೇಳಿದ ಮಾತು ಕೇಳೋ ನನ್ನ ಮಗನಲ್ಲ ನೀನು, ಅಂತಿಂತ ನನ್ನ ಮಗನಲ್ಲ ನೀನು. ಎಲ್ಲೋ ನನ್ನ ಮಗನ ಚೆನ್ನಾಗವನಲ್ಲ ಅಂತ ನಾನು ಸಂತೋಷವಾಗಿದ್ದೀನಿ. ನಮ್ಗಂತೂ ಯೋಗ್ತಾ ಇಲ್ಲ ಅವನಿಗೆಲ್ಲ ಮಾಡ್ಕೊಡಕ್ಕ. ಎಲ್ಲ ಅವನೇ ಆರಾಮಾಗವನೆ ಅಂತಂದ್ರೆ ಇವಾಗ ಇಲ್ಲಿ ಈಗ ಬಂದಿದ್ಯಾ ಮುಂದ್ಕೊಂಡು, ಹೆಣ್ಮಕ್ಳು ಮುಗ್ದ್ಕೊಂಡು ಊಟದ ಮನೆಗೆ ಬರೋದು ನೋಡಿದ್ದೀನಿ. ನೀನೇನ ಬಂದಿರೋದು? ಈ ಅಪ್ಪನ ಹತ್ರ ಮಾತಾಡ್ತಾ ಇದ್ರೆ ಮಾತಾಡ್ತಾ ಇರ್ಬೇಕು. ನಾನು ಮಲ್ಕೊಂತೀನಿ ಸುಮ್ಮನೆ. ಲೇಯ್, ಯಾಕ ರೂಮಾಗ ಸೇರ್ಕೊಂತ ಇದೆಯಾ? ನಾನು ಮಲ್ಕೊಬೇಕು. ಬರ್ಲಿರು ನಿಮ್ಮ ಅಮ್ಮನು, ಬರ್ಲಿರು.
ಅಮ್ಮ ಸುಮ್ಮನೆ ಇರಮ್ಮ, ತಾತನೇ ನೋಡಿದ್ರೆ ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊತಾನೆ. ನೀನು ಅಳ್ಬೇಡ, ಸುಮ್ಮನೆ ಇರಮ್ಮ. ಪಪ್ಪ ಎಲ್ಲೂ ಹೋಗಲ್ಲ, ಬರ್ತಾರೆ, ನೀನು ಸುಮ್ಮನೆ ಇರಮ್ಮ. ಬರ್ತಾನೆ ಅಂದ್ರೆ ಏನೇನು ಮಾತಾನ ನೋರು ತಾರುಣ್ಯ, ನಂಗೆ ಮುಂದಕ್ಕೆ ಬೇಜಾರಾಗ್ತದೆ. ನಮ್ಮ ಅಪ್ಪನ ಎಲ್ಲ ತಿರ್ತವನೆ, ಯಾಕೆ ಹಿಂಗೆಲ್ಲ ಮಾತಾನೆ ನೋವು ಅನ್ನೋದು ನಂಗೆ ತಿಳಿತಾ ಇಲ್ಲ ತಾರುಣ್ಯ. ಅಮ್ಮ, ಇವತ್ತು ರಾತ್ರಿ ಹನ್ನೊಂದುವರೆವರೆಗೂ ನಂಗೆ ಟೈಮ್ ಕೊಡು. ಪಪ್ಪ ಮನ್ಸಲ್ಲಿ ಏನೈತೆ ಅನ್ನೋದು ನಾನು ನಿಂಗೆ ಹೇಳ್ತೀನಿ, ಆಯಿತಾ? ಅದಂದೆ ನಾನು ಹೇಳ್ತೀನಿ ನಿಂಗೆ ಪಪ್ಪ ಮನ್ಸಲ್ಲಿ ಏನೈತೆ ಅಂತ, ಆಯಿತಾ? ನನಗೆ ಇಷ್ಟಿನಿಂದ ಪಪ್ಪ ಪಪ್ಪ ಅಂದ್ಕೊಂಡು ಪಪ್ಪಗೊಂದು ಬೆಲೆ ಕೊಡ್ತಾ ಇದ್ದೆ ನಾನು. ಆದರೆ ಪಪ್ಪ ಮನ್ಸೊಳಗೆ ಏನೋ ಐತೆ, ಅದನ್ನು ಕಂಡುಹಿಡಿಲೇಬೇಕು ನಾನು, ಆಯಿತಾ? ನಂಗೊಂದು ಸ್ವಲ್ಪ ಟೈಮ್ ಕೊಡು. ಹೌದಾ? ಹ್ಞೂನಮ್ಮ, ಇದು ಏನೈತೆ ಅಂತ ತಿಳ್ಕೊಂತೀನಿ ನಾನು, ಆಯಿತಾ? ಸರಿ ಅಮ್ಮ, ಆಯಿತು. ಅಳ್ಬೇಡ ನೀನು, ಅಳ್ಬಾರ್ದು, ನೀನು ಅಳ್ಬೇಡ. ನಾನಿದ್ದೀನಮ್ಮ, ನಾನು ನೋಡ್ಕೊತೀನಮ್ಮ ನಿನ್ನನ್ನು. ನೀನು ಯಾವುದೇ ಕಾರಣಕ್ಕೂ ಅಳ್ಬೇಡಮ್ಮ. ನೀನು ಹತ್ರ ನನಗೆ ಕೈ ಕಾಲೇ ಆಡಲ್ಲ. ನಾನು ಪಪ್ಪ ಮನ್ಸಲ್ಲಿ ಏನೈತೆ ಅಂತ ತಿಳ್ಕೊತೀನಿ, ತಿಳ್ಕೊಂಬಂದು ನಿನ್ಗೆ ಹೇಳ್ತೀನಿ, ಆಯಿತಾ? ಹ್ಞೂ ತಡಿ ಅಮ್ಮ, ಆಯ್ತು. ತಾತ ನೋಡಿದ್ರೆ ಬೇಜಾರು ಮಾಡ್ಕೊಂತ ನಿಲ್ತು ಕಣ್ಣೀರು. ಇವತ್ತು ರಾತ್ರಿ ಏನಾದರೂ ಮಾಡಿ ಪಪ್ಪ ಮನ್ಸಿಗೆ ಏನೈತೆ ಅಂತ ತಿಳ್ಕೊಳ್ಳೇ ತಿಳ್ಕೊತೀನಿ ನಾನು. ಒಟ್ನಲ್ಲಿ ಏನೋ ಮನ್ಸಲ್ಲಿ ಇಟ್ಕೊಂಡು ಈ ಆಟ ಆಡ್ತಾ ಇರೋದು ಪಪ್ಪ, ಸುಮ್ಮ ಸುಮ್ಮನೆ ಇಲ್ಲ, ಏನೋ ಮನ್ಸಲ್ಲಿ ಐತೆ, ಅದು ನಾವು ಕಂಡಿಡ್ಕೊಬೇಕಷ್ಟೇ. ಹೇಳ್ಬೇಕು ತಾನೇ? ಹೇಳಿದ್ರೆ ಅದು ನೆರವೇರ್ತೈತೋ ನೆರವೇ ನೆರವೇರಲ್ಲೋ ಯಾರು ಗೊತ್ತಂತ ಸುಮ್ಮನೆ ಇರ್ಬೋದು.
ಹೌದಾ?
ಹ್ಞೂ, ನೀನು ಅಳೋದು ಸುರಿಯೋದು ಎಲ್ಲ ಮಾಡಬೇಡ ನೀನು. ತಾತನ್ಗೆ ಗೊತ್ತಾದ್ರೆ ಮನ್ಸಿಗೆ ಬೇಜಾರು ಮಾಡ್ಕೊಂತೆ ತಾತನು. ಸುಮ್ಮನೆ ಇದ್ಬಿಡು ನೀನು.
ನಮ್ಮ ಲಬ್ಬನ್ ನೆನ್ಸ್ಕೊಂಡ್ರೆ ನಂಗೆ ಅಳು ಬರ್ತದೆ ತಾರುಣ್ಯ.
ತಿರ್ಗಾ ನೋಡು ಅಳ್ತಾ ಇರೋದು. ಅಳ್ಬೇಡ, ಸುಮ್ಮನೆ ಇರಮ್ಮ ನೀನು.
ನಾನು ಮದುವೆನೇ ಆವಾದಾಗಿತ್ತು ತಾರುಣ್ಯ. ನಿಮ್ಮ ಲಪ್ಪನ ಬಂದು ನಮ್ಮ ಲಪ್ಪನ ಕಾಲು ಹಿಡ್ಕೊಂಡಿದ್ದು ಮದುವೆ ಮಗಳು ಮಗಳು ಅಂತ. ನನ್ನ ಮದುವೆನೇ ಆಗೋದಾಯ್ತು, ಹಂಗೇನೆ ಇರೋದಾಯ್ತು. ಇವತ್ತು ಚೆನ್ನಾಗಿದ್ದಾನೆ ನಾನು.
ಸುಮ್ಮನೆ ಇರಮ್ಮ, ಅಳ್ಬೇಡ ನೀನು. ಸುಮ್ಮನೆ ತಾತನೇನಾದ್ರು ಕೇಳಿಸ್ಕೊಂಡ್ರೆ
ಹಂಗೆ ಇಡಕ್ಕಾಯ್ತು. ಮದುವೆ ಆದಿ ಇಲ್ಲಿದ್ದೆಲ್ಲ ತತ್ತ ಬಂದಿತ್ತು ನಂಕ. ಅವಳು ತಡಿಲ್ಲ ತಾಡೋಣ, ಅವಳು ಮನೆಯವಳು ಯಾರು ತಡಿಲ್ಲ. ನಾವ್ ಯಾರು ಮಾತಾಡ್ತಾನೆ ಇರಲಿಲ್ಲ ನಿಮ್ಮ ತಾತನವ್ರ ಜೊತೆಗ. ಇವಳ ನಗುನ ಬಂದಿರೋದು ಮಡುವೆ ಮಗಂಚಿನ ಮಡುವೆ ಮಗಂಚಿನ ಅಂತ ಯಾವತ್ತೂ ನಮ್ಮ ಲಪ್ಪನ ನಮ್ಮಿಚ್ಚಿತ್ತು ಮತ ಮಾಡ್ಬಿಟ್ಟು ನಮ್ಮ ಲಪ್ಪನ್ಗೆ ಇವತ್ತ ನಮ್ಮಡಿನೇ ಇಲ್ಲ ಹಂಗ ಮಾರುತ್ತವನೆ. ಗತ್ಕೊಂಡಿರೋದು ಅಣ್ಣ ಹಿಂಗ ಮಾರುತ್ತ. ನಾನು ಎಲ್ಲ ತೋಳೆ ತಾಡು ನೀನೇ ಎಲ್ಲ ತಾಡುನ್ಯಾ.
ಅಮ್ಮ ಹೋಗ್ಲಿ ಸುಮ್ಮನೆ ಬಾ. ರೂಪ ಅತ್ತೆನೆಲ್ಲ ಕುಲ್ತವ್ರೆ ಬಾ ಅಮ್ಮ, ಬಾ ನಾವು ಹೋಗೋಣ ಬಾ. ಅಲ್ಲಿ ಕೂತ್ಕೊ ಬಾ ನೀನು.
ನಾನು ಎಲ್ಲಿ ಬಡಿಲ್ಲ ಹೋಗು, ನಂಗೆ ಕಿತ್ತ ಇಲ್ಲ ಬಡಕ. ನೀನು ಹೋಯ್ತು ಹೋಗು.
ಅಯ್ಯೋ ಬಾಮ, ತಾತನ್ ನೋಡಿದ್ರೆ ತಿರ್ಗಿ ನೀನು ಕೇಳ್ತಾ ಇದ್ದಿ ಎಲ್ಲಿ ಅಂತ. ನೀನು ಯಾರಿಗೋಸ್ಕರ ಬರ್ದಿದ್ದು? ತಾತನ್ಗೋಸ್ಕರ ಬರಿ ಅಂತ ಬಾ.
ಲೇ ಸರಸ್ವತಿ, ನಡೀರೇ. ಲೇ ಬರ್ರಿ, ಯಾಕೆ ಹೇಳ್ತಾ ಇರೋದು?
ಯಾತಿಲ್ಲ ಬುಡುಗುಂದರಮ್ಮ.
ಅವಳು ಇವಳು ಸಾವಿತ್ರಿ, ಅಂಬುಜಿ, ಸರೋಜಿ ಎಲ್ಲ ಹೇಳಿದ್ರು ಬಾ. ಇದೊಂದು ಕಾರ್ಯ ಮುಗಿದ್ಬಿಡ್ಲಿ ಬಾ, ಅವನಿಗೆ ಪಾಠ ಕಲ್ಸೋಣ ಬಾ. ಅವನ್ನ ಇಷ್ಟಕ್ಕೆ ಬಿಟ್ಟರೆ ಆಗಲ್ಲ ಬಾ. ಕಾರುಣ್ಯ, ಅವಳನ್ನ ಸಮಾಧಾನ ಮಾಡಿ ಕರ್ಕೊಂಬಮ್ಮ.
ಹ್ಞೂ ಸರಿ ಅಜ್ಜಿ, ಬಾಮ ಹೋಗೋಣ ಬಾ. ಅಮ್ಮ ನೀನು ಧೈರ್ಯವಾಗಿರಮ್ಮ, ನನ್ನ ಮೇಲೆ ನಂಬಿಕೆ ಇಡಮ್ಮ. ನಾನಿದ್ದೀನಮ್ಮ ನಿಂಗೆ. ನಿನ್ನ ಬಿಟ್ಬಿಟ್ಟು ನಾನು ಎಲ್ಲೂ ಹೋಗಲ್ಲಮ್ಮ. ಇವತ್ತು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗಡೆ ಪಪ್ಪ ಮನ್ಸಲ್ಲಿ ಏನೈತೆ ಅಂತ ತಿಳ್ಕೊತೀನಿ ನಾನು, ಆಯ್ತಾ? ಪಪ್ಪ ಎಚ್ಚರವಾಗಿದ್ದಾಗ ಏನು ಮಾಡೋಕ್ಕಾಗಲ್ಲ, ನಿದ್ದೆ ಮಾಡ್ತಾ ಇರ್ತಾರಲ್ಲ, ಆವಾಗ ಹೋಗಿ ಪಪ್ಪ ಮನ್ಸಲ್ಲಿ ಏನೈತೆ ಅಂತ ತಿಳ್ಕೊಬೇಕು. ನಾನು ತಿಳ್ಕೊತೀನಿ, ನಾನು ತಿಳ್ಕೊಂಡು ನಿನಗೆ ಬಂದು ಹೇಳ್ತೀನಿ, ಆಯ್ತಾ? ಅದೇನು ಮನ್ಸೊಳಗೈತೋ ನೋಡೋಣ, ನಮ್ಮ ಕೈಯಲ್ಲಿ ನೆರವೇರ್ಸೋಕ್ಕಾಯ್ತೋ ನೆರವೇರ್ಸೋಣ, ಇಲ್ಲ ಅಂತಂದರೆ ಬಿಟ್ಬಿಡೋಣ. ಅವ್ರ ಪಾಡಿ ಏನಾದರೂ ಮಾಡ್ಕೊಳ್ಳಿ, ಧೈರ್ಯ ಮಾಡ್ಬೇಕು ನಾವು ಅಷ್ಟೇ.
ಅಂದಂತೀಯ?
ಅಷ್ಟೇ ಅಮ್ಮ, ಅವ್ರ ಮನ್ಸೊಳಗಿರೋದು ನಮಗೆ ನೆರವೇರಿಸೋ ಶಕ್ತಿ ಐತೆ ಅನ್ನಂಗಿದ್ರೆ ನೆರವೇರ್ಸೋಣ, ಇಲ್ಲ ಅಂತ ಅನ್ನಂಗಿದ್ರೆ ಬಿಟ್ಬಿಡೋಣ. ಅವರಷ್ಟಕ್ಕವರೇ ಬಿದ್ದು ಎದ್ದು ಲಾಸ್ಟಿಗೆ ನಮ್ಮ ಮನೆಗೆ ಬರಬೇಕು. ಸುಮ್ಮನೆ ಇದ್ಬಿಡು. ನೀನು ಹಿಂಗೆಲ್ಲ ಅಳ್ತಾ ಇದ್ರೆ ಪಪ್ಪಾಗ ಇನ್ನೂ ಸಲಿಗೆ ಸಿಗ್ತೈತೆ. ಓ ನನ್ನ ಹೆಂಡತಿ ನನ್ನನ್ನು ಬಿಟ್ಬಿಟ್ಟಿರಲ್ಲ, ಯಾವತ್ತಿದ್ರು ನನ್ನ ಕಾಲ ಹತ್ರ ಬಿದ್ದಿರ್ತಾಳೆ, ನಾನು ಹೇಳ್ದಂಗೆ ಕೇಳ್ತಾಳೆ ಅಂತ ನೀನು ಧೈರ್ಯವಾಗಿರ್ಬೇಕು, ಧೈರ್ಯವಾಗಿರ್ಬೇಕು ನೀನು. ನೀನು ಹಿಂಗಾದ್ರೆ ಕಷ್ಟ.
ಇಲ್ಲ, ನಾನು ಅಡಲ್ಲ. ನಾನು ಅವನ ಕಾಲ ಹತ್ರ ಬಿದ್ದಿಡಲ್ಲ. ನಾನು ದೊಡ್ಡವಾಗೆ ಇಚ್ಚಿನಿ ನಾನು.
ಇದು ನಮ್ಮ ಅಮ್ಮನಂತಂದ್ರೆ ಇದು. ನೀನು ಧೈರ್ಯವಾಗಿ ಗತ್ತಾಗಿ ಇದ್ರೆ ಪಪ್ಪ ನಿನ್ನ ನೋಡಿ ಭಯ ಪಡ್ತಾರೆ. ನೀನು ಯಾವಾಗ ಹಿಂಗೆ ಹತ್ಕೊಂಡು ಮೆತ್ತ ಮೆತ್ತಗೆ ಇದೆಯಾ ಅಂತಂದ್ರೆ ಅಷ್ಟೇ, ಇನ್ನ ಬರ್ತಾಳೆ ನನ್ನ ಕಾಲ ಹತ್ರಕ್ಕೆ ಅಂತ ಧೈರ್ಯವಾಗಿರ್ತಾರೆ.
ತಡಿ ಬಾ, ಹೋಗೋಣ. ಒಡೆ ಓತಾಣ ಬಾ, ಒಡೆ ಓತಾನೆ ಅಂತ ದಣ್ಣಿದ್ರೆತ್ತು ಹೋದ್ರೆತ್ತು. ನಡಿ ಹೋಣ.
ಮುಂದುವರಿಯುವುದು.